Bala Raghunandana ಸೌಂದರ್ಯಕ್ಕೆ ಮನಸೋತಿದೆ ಭಕ್ತಗಣ. ಭಕ್ತರು ಪ್ರಭು ಶ್ರೀರಾಮನನ್ನ ಕಣ್ತುಂಬಿಕೊಂಡಿದ್ದಾರೆ. ರಾಮ ಮಂದಿರದಲ್ಲಿ ವಿರಾಜಮಾನನಾಗಿದ್ದಾನೆ ದಶರಥ ನಂದನ. ಪ್ರಭು ಪಟ್ಟಾಭಿಷೇಕಕ್ಕೆ ಇನ್ನೇನು ಕೆಲವೇ ಕೆಲವು ಅಂದ್ರೆ ಎರಡೇ ದಿನ ಬಾಕಿ ಇರುವಂತದ್ದು. ಈಗಾಗಲೇ Ayodhya ಯಲ್ಲಿ ಮಧುವಣ ಗಿತ್ತಿಯಂತೆ ಕಂಗೊಳಿಸ್ತಾ ಇದ್ದಾನೆ ಶ್ರೀರಾಮಲಲ್ಲ. ರಾಮನೂರು Ayodhya ಯಲ್ಲಿ ಸಂಭ್ರಮವೋ ಸಂಭ್ರಮ ಕಳೆಗಟ್ತಾ ಇದೆ. Ayodhya ರಾಮಲಲ್ಲ ಅಲೌಕಿಕ ಮುಖ ಅನಾವರಣ ಆಗಿದೆ. ಕನ್ನಡಿಗನ ಕೈಯಲ್ಲಿ ಅರಳಿದೆ ರಾಮನ ವಿಗ್ರಹ. ಜನವರಿ ಇಪ್ಪತ್ತೆರಡರಂದು Ayodhya ಯಲ್ಲಿ ನಡೆಯಲಿರುವಂತಹ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಮುಂಚಿತವಾಗಿಯೇ ಭಗವಂತ ರಾಮನ ಮುಖವನ್ನ ಅನಾವರಣ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರ ದೃಶ್ಯಗಳನ್ನ. ಶ್ರೀರಾಮ ಪ್ರಭುವಿನ ಮೂರ್ತಿ ಇದು. ಐವತ್ತೊಂದು ಇಂಚು ಇರುವಂತಹ ಮೂರ್ತಿ ಇದು. ಭಗವಂತ ರಾಮನ ಅಲೌಕಿಕ ಮುಖವು ಮೊದಲ ಬಾರಿಗೆ ಬಹಿರಂಗ ಆಗಿದೆ. ಮೈಸೂರು ಮೂಲದ ಶಿಲ್ಪಿ ಅರುಣ್ ಯೋಗಿರಾಜ್ ಈ ಪ್ರತಿಮೆಯನ್ನ ನಿರ್ಮಿಸಿರೋದು ನಿಜಕ್ಕೂ ಕೂಡ ನಮ್ಮ ಹೆಮ್ಮೆ ಅಂತಾನೆ ಹೇಳ್ಬೋದು. ಐವತ್ತೊಂದು ಇಂಚಿನ ರಾಮಲಲ್ಲಾ ವಿಗ್ರಹವನ್ನ ದೇವಸ್ಥಾನಕ್ಕೆ ತರಲಾಯಿತು, ಪ್ರತಿಷ್ಠಾಪನೆ ಮಾಡಲಾಯಿತು. ಮಧ್ಯಾಹ್ನ ವೇದಘೋಷಗಳ ನಡುವೆ ಶ್ರೀರಾಮ ಮೂರ್ತಿಯನ್ನ ಗರ್ಭಗುಡಿಯಲ್ಲಿ ಇರಿಸಲಾಯಿತು. ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅರ್ಚಕರು ಪ್ರಧಾನ ಸಂಕಲ್ಪದ ನಿಜವಾದ ಚೇತನವೇ ಶ್ರೀರಾಮ ಪ್ರತಿಷ್ಠೆ ಅಂತ ಹೇಳಿದ್ರು. ಶ್ರೀರಾಮನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ಆಗಮಿಸಬೇಕು. ಜನವರಿ ಇಪ್ಪತ್ಮೂರರ ನಂತರ ಎಲ್ರಿಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಎಸ್, ರಾಮಲಲ್ಲಾ ಮೂರ್ತಿಯ ವೈಭವ Karnataka ದ ಕೃಷ್ಣ ಶಿಲೆಯಲ್ಲಿ ಸಿದ್ಧಪಡಿಸಲಾಗಿರುವಂತಹ ಮೂರ್ತಿ ಇದು. ಐವತ್ತೊಂದು ಇಂಚು ಇದ್ದಾನೆ ರಾಮ. ಜನವರಿ ಹದಿನೆಂಟರಂದು ಗರ್ಭಗುಡಿಯಲ್ಲಿ ಮೂರ್ತಿಯ ಸ್ಥಾಪನೆ ಕಾರ್ಯ ನೆರವೇರಿತು. ಇನ್ನೂರು ಕೆಜಿ ತೂಕದ ನೂತನ ರಾಮಲಲ್ಲಾ ವಿಗ್ರಹ ಸ್ಥಾಪನೆ ಆಗಿರುವಂಥದ್ದು ಬಹಳ ಹೆಮ್ಮೆಯ ಸಂಗತಿ ಅಂತಾನೆ ಹೇಳ್ಬೋದು. ವಿದ್ವತ್ ಮುಹೂರ್ತದ ಪ್ರಕಾರ ಮಧ್ಯಾಹ್ನ ಒಂದು ಇಪ್ಪತ್ತಕ್ಕೆ ಪೂಜೆ ಸ್ಥಾಪನೆ. ಐವತ್ತೊಂದು ಇಂಚಿನ ಮೂರ್ತಿಯ ಸುತ್ತ ವಿಷ್ಣುವಿನ ದಶ ಅವತಾರವನ್ನು ಕೂಡ ನೀವು ಗಮನಿಸಬಹುದಾಗುತ್ತೆ. ಮೂರ್ತಿಯ ಪ್ರಭಾವಳಿಯ ಕೆಳಗೆ ಅಂದ್ರೆ ಕೆಳಭಾಗದಲ್ಲಿ, ಕೆಳಭಾಗದ ಬಲಭಾಗದಲ್ಲಿ ಭಕ್ತ ಆಂಜನೇಯನ ಮೂರ್ತಿಯನ್ನು ಕೂಡ ಗಮನಿಸಬಹುದು. ನೀವು ಗಮನಿಸ್ತಾ ಇದ್ದೀರಾ. ಇವೆಲ್ಲ ಶ್ರೀರಾಮನ ಅವತಾರಗಳು. ಕೂರ್ಮ, ವರಾಹ, ವಾಮನ, ನರಸಿಂಹ, ಹನುಮ, ಪರಶುರಾಮ, ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ, ಗರುಡ.
ಇವೆಲ್ಲವೂ ಕೂಡ ಪ್ರತಿಮೆಯಲ್ಲಿ ನೀವು ಗಮನಿಸಬಹುದಾಗುತ್ತೆ. ಇತಿಹಾಸ ಇದೆ. ಶ್ರೀರಾಮನು ಈ ಎಲ್ಲ ಅವತಾರಗಳಲ್ಲಿ ಜೀವಿಸಿದ್ದ ಅನ್ನೋದು. ರಾಮ ಮಂದಿರದಲ್ಲಿ ವಿರಾಜಮಾನನಾಗಿ ದಶರಥ ನಂದನ ಕಂಗೊಳಿಸ್ತಾ ಇದ್ದಾನೆ. ಶ್ರೀರಾಮನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಆ ಸುದಿನ, ಆ ಐತಿಹಾಸಿಕ ಗಳಿಗೆಗೆ ಇನ್ನೇನು ಎರಡೇ ಎರಡು ದಿನಗಳಷ್ಟೇ ಬಾಕಿ ಇರುವಂಥದ್ದು. ಹಾಗಾದ್ರೆ ಕಾದ್ ನೋಡ್ಬೇಕಾಗತ್ತೆ. ಈಗಾಗಲೇ ಪೂಜಾ ಕೈಂಕರ್ಯಗಳು ಕೂಡ ಆರಂಭ ಆಗಿದೆ. ದೈವ ಕಳೆಯಿಂದ ಕಂಗೊಳಿಸ್ತಾ ಇದ್ದಾನೆ ರಾಮಲಲ್ಲ. ಬಾಲ ರಘುನಂದನನ್ನ ಸೌಂದರ್ಯಕ್ಕೆ ಎಲ್ಲರೂ ಕೂಡ ಮನಸೋತಿದ್ದಾರೆ. ಒಮ್ಮೆ ನಾವು ರಾಮನ ರಾಮನನ್ನ ಕಣ್ತುಂಬಿಕೊಳ್ಬೇಕು, ನಾವು Ayodhya ಗೆ ಭೇಟಿಯನ್ನ ನೀಡಬೇಕು ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಆ ಸುದಿನ ಬಂದೇ ಬಿಡ್ತು. ಜನವರಿ ಇಪ್ಪತ್ತೆರಡರ ನಂತರ ಎಲ್ರಿಗೂ ಕೂಡ ಸದಾವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ. ಇಪ್ಪತ್ತೆರಡು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಸಾರ್ವಜನಿಕರಿಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ. ಆ ಕಿರುನಗೆಯನ್ನ ನೋಡಿನೇ ಮೂರ್ತಿಯನ್ನ ಆಯ್ಕೆ ಆಗಿದ್ದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಬಾಲರಾಮನ ಮೂರ್ತಿಯ ವಿಶೇಷತೆಗಳು ಕೂಡ ಗಮನಿಸ್ತಾ ಇದ್ದೀರಾ. ದೇವಿ ಆದಿಶಕ್ತಿ ಮೇಲಿದ್ದಾಳೆ. ಶೇಷನಾಗ, ಓಂಕಾರ, ವಾಮನ ಅವತಾರ, ಕೂರ್ಮ, ವರಾಹ, ವಾಮನ, ನರಸಿಂಹ, ಹನುಮ, ಪರಶುರಾಮ ಸೇರಿದಂತೆ ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ, ಗರುಡವನ್ನು ಕೂಡ ಗಮನಿಸಬಹುದಾಗುತ್ತೆ. ಕೆಳಗಡೆ ಜಟಾಯು ಗರುಡ ಕೂಡ ಇದೆ. ಈ ಭಾಗದಲ್ಲಿ ಆಂಜನೇಯ ಇದ್ದಾನೆ. ಕಮಲದ ಹೂವಿನ ಮೇಲೆ ನಿಂತು ಶ್ರೀರಾಮ ದರ್ಶನ ಭಾಗ್ಯವನ್ನ ಇನ್ಮುಂದೆ ಕರುಣಿಸಲಿದ್ದಾನೆ.